ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಬಬಲೇಶ್ವರದಲ್ಲಿರುವ ಶ್ರೀ ಅಂಬಲಿ ಮುತ್ತಪ್ಪ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಇದು ಬಸ್ ಸ್ಟ್ಯಾಂಡಿಂದ ದೇವಸ್ಥಾನಕ್ಕೆ ಹೋಗುವ ಮಾರ್ಗ. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದು ದೇವಸ್ಥಾನದ ಎಂಟ್ರೆನ್ಸ್ ಆರ್ಚ್ ಇದೆ ನೋಡಿ. ಇದು ನಾವಿವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೆವು. ಈ ರೀತಿಯಾಗಿ ವಿಶಾಲವಾಗಿರ್ತಕ್ಕಂಥ ಒಂದಿಷ್ಟು ಜಾಗ ಇದೆ. ಸೊ ನೇರವಾಗಿ ಕಾಣಿಸುತ್ತಲ್ಲ, ಅದು ದೇವಸ್ಥಾನ. ಇದು ವಿಜಯಪುರ ನಗರದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ನೀವು ಜಮಖಂಡಿ ಮಾರ್ಗವಾಗಿ ಹೋಗಬೇಕಾದ್ರೆ ಅಲ್ಲಿ ಬಬಲೇಶ್ವರ ಅಂತ ಸಿಗುತ್ತೆ. ಇತ್ತೀಚೆಗೆ ಇದು ತಾಲೂಕು ಕೂಡ ಮಾಡಲಾಗಿದೆ. ಈ ಬಬಲೇಶ್ವರವನ್ನು ಇತ್ತೀಚೆಗೆ ತಾಲೂಕನ್ನು ಮಾಡಿದ್ದಾರೆ. ಏನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದೇವಸ್ಥಾನ. ಇದರ ಒಂದು ಹಿನ್ನೆಲೆಯನ್ನು ನೋಡೋದಾದರೆ, ಈ ಬಬಲೇಶ್ವರದಲ್ಲಿ ಬಬಲಿ ಎಂಬ ಜಾಲಿಗಳ ಗೊಂಡಾರಣ್ಯವಿತ್ತಂತೆ. ಅವುಗಳ ಮಧ್ಯೆ ಎರಡು ಈಶ್ವರ ಲಿಂಗಗಳು ದೊರೆತವಂತೆ. ಆದ್ದರಿಂದ ಈ ಸ್ಥಳಕ್ಕೆ ಬಬಲಿ ಹಾಗೆ ಈಶ್ವರ, ಬಬಲಿ ಹಾಗೆ ಈಶ್ವರ ಸೇರಿ ಬಬಲೇಶ್ವರ ಎಂದು ಕರೆಯಲಾಗಿದೆ ಅಂತ ಜನ ಹೇಳ್ತಾರೆ. ಅಲ್ಲೊಬ್ಬ ದನ ಕಾಯುವ ಕುರುಬರ ಹುಡುಗ ಇದ್ದ. ಆತ ತನ್ನ ಶ್ರದ್ಧೆ, ಸಾಧನೆ, ತಪಸ್ಸುಗಳಿಂದ ಮಹಾತ್ಮನಾದ. ಆತನ ನಿಜವಾದ ಹೆಸರೇನೆಂಬುದನ್ನು ಯಾರಿಗೂ ತಿಳಿದಿಲ್ಲ. ಅಲ್ಲಿನ ಜನ ಆತನ ಮೇಲಿನ ಗೌರವದಿಂದ ಮುತ್ಯ ಮುತ್ಯ ಎಂದು ಕರೆಯುತ್ತಿದ್ದರು. ಬಯಲು ಸೀಮೆಯಲ್ಲಿ ಸಾಮಾನ್ಯವಾಗಿ ಮುತ್ಯ ಅಂತ ಕರೆಯುವುದು ತಂದೆಯ ತಂದೆಗೆ, ಅಂದರೆ ಅಜ್ಜ ಅಂತ ನಾವು ಹೇಳ್ತೇವೆ. ಸೊ ಮುತ್ಯ ಮುತ್ಯ ಅಂತ ಕರೀತಾ ಇದ್ದರು. ಅಜ್ಜ, ಮುತ್ಯ, ಅಪ್ಪ ಹೀಗೆ ಪ್ರೀತಿಯಿಂದ ಅವರನ್ನು ಸಂಬೋಧಿಸ್ತಾ ಇದ್ದರು. ಈ ಮುತ್ಯ ನಿತ್ಯ ಸೇವಿಸುವ ಆಹಾರದ ಹೆಸರು ಅಂಬಲಿ. ಹೀಗಾಗಿ ಈತ ಅಂಬಲಿ ಮುತ್ಯ ಎಂದೇ ಜನಪ್ರಿಯ. ಅಂಬಲಿ ಎಂದರೆ ಜೋಳದ ಹಿಟ್ಟಿನಿಂದ ತಯಾರಿಸುವ ಒಂದು ಖಾದ್ಯ. ಇದು ಸುಲಭವಾಗಿ ಪಚನವಾಗುವ ರುಚಿಕರವಾದ ಸತ್ವಯುತವಾದ ಆಹಾರ. ಅಷ್ಟೇ ಅಲ್ಲ, ಅದು ಸಾಧಕರ ಸಾಧನೆಗೆ ಸಹಾಯಕವಾಗುವ ಸಾತ್ವಿಕ ಆಹಾರವೂ ಕೂಡ ಹೌದು. ವಿಜಯಪುರದಲ್ಲಿ ಆದಿಲ್ಶಾಹಿಗಳು ರಾಜ್ಯಭಾರ ನಡೆಸುವ ಕಾಲದಲ್ಲಿ ಈ ಅಂಬಲಿ ಮುತ್ತಪ್ಪ ಬಬಲೇಶ್ವರದಲ್ಲಿ ಇದ್ದ. ಆತ ಆಕಳುಗಳನ್ನು ಕಾಯುತ್ತಾ ತನ್ನ ಸಾಧನೆಯಲ್ಲಿ ನಿರತನಾಗಿದ್ದ. ಒಂದು ಅರ್ಥದಲ್ಲಿ ಆಕಳು ಎಂದರೆ ಗೋಮಾತೆ. ಈತ ಒಂದು ಪುಟ್ಟ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದ. ದನ ಕಾಯುವ ಕಾಯಕ ಮಾಡುತ್ತಾ ಪರಮ ಸಾಧನೆಯಲ್ಲಿ ತೊಡಗಿದ್ದ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದೇವಸ್ಥಾನದ ಒಳಗಡಿರುವ ಒಂದಿಷ್ಟು ನೋಟ. ಇದು ಗರ್ಭ ಗುಡಿ, ಈಶ್ವರ ಲಿಂಗು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಈಶ್ವರ ಮೂರ್ತಿ ಅದು.
ಅಂದು ಬಬಲಿ ಜಾಲಿಯ ಗೊಂಡಾರಣ್ಯದಲ್ಲಿ ದೊರೆತಿರುವ ಈ ಈಶ್ವರ ಲಿಂಗುಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಮಾಡಿಬಿಟ್ಟು ಇಂದಿಗೂ ಕೂಡ ಇಲ್ಲಿ ಪೂಜಿಸ್ತಾ ಇದ್ದಾರೆ. ಮಣ್ಣೆತ್ತಿನ ಅಮಾವಾಸ್ಯೆಯ ಹಬ್ಬದಲ್ಲಿ ಆರು ದಿನಗಳ ಕಾಲ ಇಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈಗಲೂ ಕೂಡ ಈ ಬಬಲೇಶ್ವರ ಎಲ್ಲಿ ಬರುತ್ತೆ ಅಂದರೆ, ವಿಜಯಪುರ ನಗರದಿಂದ ನೀವು ಜಮಖಂಡಿ ಮುಧೋಳ ಮಾರ್ಗವಾಗಿ ನೀವು ಲೋಕಾಪುರ ಕಡೆ ಹೊರಟ್ರೆ ಈ ಮಾರ್ಗ ಮಧ್ಯದಲ್ಲಿ ಈ ಬಬಲೇಶ್ವರ ಅನ್ನೋ ಒಂದು ಸ್ಥಳ ಬರುತ್ತೆ. ಹಾಗೆ ಇದು ಪೂಜೆ ಮಾಡ್ತಾ ಇದ್ದಾರೆ. ಅವರಿಂದಲೂ ಕೂಡ ಸ್ವಲ್ಪ ಮಾಹಿತಿಯನ್ನು ಪಡೆಯೋಣ. ಇದೇ ವಿಡಿಯೋದಲ್ಲಿ ಮುಂದೆ ಆದಿಲ್ ಶಾಹಿಗಳ ಬಗ್ಗೆ ಇರುವ ಮಾಹಿತಿಯನ್ನು ಕೂಡ ನೋಡೋಣ. ಇವರಿಂದಲೂ ಕೂಡ ಸ್ವಲ್ಪ ಮಾಹಿತಿಯನ್ನು ಪಡೆಯೋಣ.
ನಿಮ್ಮ ಹೆಸರು ಮಹಾದೇವಿ?
ಹ್ಞೂ ರೀ.
ಹಾಂ, ಹೇಳ್ರಿ.
ಮತ್ತು ಈಗ ನಾವು ನೂರ ಹತ್ತು ವರ್ಷ ಆತು ರೀ ಮಾಡಾಕತ್ತಿ.
ಓ,
ನಮ್ಮ ಅವ್ವ ಏಳು ಈಗ ನೂರ ಹತ್ತು ನಡ್ದಾವೆ ರೀ.
ಹ್ಞೂ ರೀ.
ಏಳು ತಿಂಗ್ಳು ಇರ್ಲಾಕಾಗೆ ನಾವು ಪೂಜೆ ಮಾಡಕತ್ತೀವಿ.
ಹೌದ್ರಿ?
ಹ್ಞೂ ರೀ.
ಓ, ನೂರ ಹತ್ತು ವರ್ಷಗಳಿಂದ ನೀವೇ ದೇವಸ್ಥಾನ ಪೂಜೆ ಮಾಡ್ತಾಯಿದ್ದೀರಿ.
ನಾವು ಮಾಡಕತ್ತೀವಿ ನಾವು.
ಓಹೋ. ಜಾತ್ರೆ ಯಾವ ತಿಂಗಳಲ್ಲಿ ಆಗುತ್ತೆ ನಮಗೆ?
ಮಣೆತ್ ನಮಾಸಿಗೆ ಆಕೈತೆ.
ಮೊನ್ನೆ ತಮಾಸೆ ಪ್ರತಿ ವರ್ಷ ಮೊನ್ನೆ ತಮಾಸೆಲಿ ಆಗುತ್ತೆ.
ಹ್ಞೂ, ಐದು ದಿವಸ ಆಕೈತೆ.
ಓ, ಮತ್ತೆ ಏನು ವಿಶೇಷ ದೇವಸ್ಥಾನ ಅಂದರೆ?
ಏನು ವಿಶೇಷ ಏನಿಲ್ಲ ರೀ.
ಆವಾಗ ಜಾತ್ರೆ ಟೈಮ್ದಲ್ಲಿ ಅಂಬ್ಲಿ ಮಾಡ್ತಾರೆ.
ಅವಾಗ ಅಂಬ್ಲಿ ಮಾಡ್ತಾರೆ ರೀ. ಮತ್ತು ನಡ್ಬಾರ್ಕ ಶ್ರಾವಣದಾಗ ದೇವ್ರ ಮಳೆಗೆ ಹೋಗ್ತಾನೆ, ಅವಾಗ ಅಂಬ್ಲಿ ಮಾಡ್ತಾರೆ.
ಓಹೋ, ಶ್ರಾವಣ ತಿಂಗಳು ಪೂರ್ತಿ ಅಂಬ್ಲಿ ಕುಡಿಬೇಕು.
ಅಂಬ್ಲಿ ಮಾಡ್ತಾರೆ ರೀ. ಅಂತ ಈಗ ಐದು ವಾರ ಮಾಡ್ತಾರೆ ರೀ ಮಂಗಳವಾರ.
ಓಹೋ,
ಆಕಿದು ದ್ಯಾಮವ್ವ ಇದು ಆಕಿದು ಆದ ಕೂಡಲೇ ಇಲ್ಲಿ ಸಾಯಿ ಮುತ್ಯ ಅದಾನಲ್ರಿ, ಅವಂದು ಇದು ಮಾಡ್ತಾರೆ, ಅಂಬ್ಲಿ ಬ ಮಾಡ್ತಾರೆ ರೀ ಅವತ್ತು.
ಹ್ಞೂ ರೀ, ಹ್ಞೂ ರೀ. ಓಹೋ, ಹ್ಞೂ ರೀ.
ವಾರ ಕಡೆ ವಾರ ರೀ ಅದು. ಅವತ್ತು ಅಂಬ್ಲಿ ಮಾಡ್ತಾರೆ.
ಓ.
ಅಂಬ್ಲಿ ಮಾಡೋದು, ಸಜ್ಜಕ ಅನ್ನ ಎಲ್ಲ ಮಾಡ್ತಾರೆ.
ಹಾಗೆ ಆದಿಲ್ ಶಾಹಿಗೂ ಹಾಗೆ ಈ ದೇವಸ್ಥಾನಕ್ಕಿರುವ ಸಂಬಂಧವನ್ನು ನೋಡೋಣ. ಒಂದು ಬಾರಿ ಆದಿಲ್ ಶಾಹಿಯ ಸೈನ್ಯ ಈತನ ಗುಡಿಸಲು ಮಾರ್ಗವಾಗಿ ಸಾಗುತ್ತಿತ್ತು. ಮಾರ್ಗಾಯಾಸದಿಂದ ಸೈನಿಕರೆಲ್ಲ ಹಸಿದು ಬಸವಳಿದಿದ್ದರು. ಇಲ್ಲೇನಾದರೂ ದೊರಕೀತೆ ಎಂದು ಆಸೆಗಣ್ಣುಗಳಿಂದ ನೋಡಿದರು. ಸಣ್ಣ ಗುಡಿಸಲು ಸಾವಿರಾರು ಸೈನಿಕರ ಹಸಿವನ್ನು ಹೇಗೆ ತಣಿಸಿತು ಎಂಬ ನಿರಾಸೆಯ ಭಾವ ಅವರಲ್ಲಿ ಮೂಡಿತು. ಇದನ್ನರಿತ ಮುತ್ಯ ಅವರನ್ನೆಲ್ಲ ಪ್ರೀತಿಯಿಂದ ಆಹ್ವಾನಿಸಿದ. ತನ್ನಲ್ಲಿರುವ ಅಕ್ಷಯ ಪಾತ್ರೆಯಿಂದ ಅವರಿಗೆಲ್ಲ ಅಂಬಲಿಯನ್ನು ಮನದಣಿಯುವಂತೆ ಉಣಿಸಿ ತೃಪ್ತಿಪಡಿಸಿದ. ಪುಟ್ಟ ಮಣ್ಣಿನ ಮಡಕೆಯಲ್ಲಿರುವ ಅಂಬಲಿಯಿಂದಲೇ ಸಾವಿರಾರು ಸೈನಿಕರ ಹಸಿವನ್ನು ತಣಿಸಿದ ಈ ಮಹಾತ್ಮನ ಪವಾಡವನ್ನು ಕೇಳಿದ ಆದಿಲ್ ಶಾಹಿ ತುಂಬ ಪ್ರಭಾವಿತನಾದ. ಅಂಬಲಿ ಮುತ್ತಪ್ಪನಿಗೆ ಕೃತಜ್ಞತೆ ವ್ಯಕ್ತಪಡಿಸಲು ಆತನ ಗುಡಿಸಲಲ್ಲಿರುವ ಜಾಗದಲ್ಲಿ ಒಂದು ಸುಂದರವಾದ ಮಂದಿರವೊಂದನ್ನು ನಿರ್ಮಿಸಿಕೊಟ್ಟ. ಆ ಸುಂದರ ಕಲ್ಲಿನ ಗುಡಿ ಈಗಲೂ ಇದೆ.
ಅದನ್ನು ಅಂಬಲಿ ಮುತ್ತಪ್ಪನ ಗುಡಿ ಎಂದು ಕರೆಯುತ್ತಾರೆ. ಈಗಲೂ ಕೂಡ ಆ ಗುಡಿಯನ್ನು ಅಂಬಲಿ ಮುತ್ತಪ್ಪನ ಗುಡಿ ಅಂತಾನೆ ಕರೀತಾರೆ. ಪ್ರತಿ ವರ್ಷ ಮಣ್ಣೆತ್ತಿನ ಅಮಾವಾಸ್ಯೆಯಂದು ಇಲ್ಲಿ ಆರು ದಿನಗಳ ಕಾಲ ಜಾತ್ರೆ ಆಗತ್ತೆ. ಯಾವುದೇ ಜಾತಿ ಭೇದಗಳಿಲ್ಲದೆ ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿ ಆರು ದಿನಗಳವರೆಗೆ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಿಸ್ತಾರೆ. ಈ ವಿಡಿಯೋದಲ್ಲಿರುವ ಮಾಹಿತಿಯು ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.